Hi hello, welcome to my channel. ಇವತ್ತಿನ ದಿನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಹೊಸ್ಲೆಲ್ಲ ತೊಳೆದು, ತುಳಸಿ ಕಟ್ಟೆ ತೊಳೆದು, ಎಲ್ಲದಕ್ಕೂ ರಂಗೋಲಿ ಹಾಕಿ ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಎಷ್ಟು ಇವಾಗ ಬೆಳಗ್ಗೆ ತೊಳೆದಿರ್ತೀನಿ ನಾನು, ನಾಳೆ ಬೆಳಗ್ಗೆ ಆದರೂ ತೊಳೆಯೋಕೆ ಹೋದರೆ ಫುಲ್ ಉಜ್ಜಬೇಕು, ಅಷ್ಟು ಮಣ್ಣಿರುತ್ತೆ. ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಬರ್ತಾರಲ್ವ, ಅದರಲ್ಲಿ ತೋಷಂತೂ ಮಣ್ಣಲ್ಲಿ ಆಟಾಡೋಕ್ಕೆ ಹೋಗ್ತಾನೆ. ಅದಾದಮೇಲೆ ಹೂವು ಇಡೋಣ ಹೊಸ್ಲಿಗೆ ಮತ್ತು ತುಳಸಿ ಕಟ್ಟೆಗೆಲ್ಲ ಅಂತ ಹೂವು ನೋಡ್ತಿದ್ದೆ. ಈಗ ಬೇಸಿಗೆ ಆಗ್ತಾ ಆಗ್ತಾ, ಸಮ್ಮರ್ ಆಗ್ತಾ ಆಗ್ತಾ ಹೂವೆಲ್ಲ ಕಡಿಮೆ ಆಗ್ತಿದೆ, ಹೂವೇ ಎಲ್ಲ ಜಾಸ್ತಿ, ಅಲ್ಲಿ ಇಲ್ಲಿ ಹುಡ್ಕೊಂಡು ಕುಯ್ಬೇಕು. ಅದಾದಮೇಲೆ ಹಾಗಲಕಾಯಿ ಗಿಡ ಇತ್ತು, ಅದರಲ್ಲಿ ಹಾಗಲಕಾಯಿನ ನೋಡಿದೆ, ಅದನ್ನು ಎಳೆದಾಗಿತ್ತು. ಅದು ಮುಗಿಸಿ ಸ್ವಲ್ಪ ಹೊತ್ತು ಹಂಗೆ ವಾಕ್ ಮಾಡಿ, ನಾನು ವಾಕ್ ಮಾಡಿ ಬರೋಷ್ಟರಲ್ಲಿ ತೋಷಿತ್ ಎದ್ದಿದ್ದ. ಅವಾಗ ಅವನಿಗೆ ಹಾಲು ಕುಡ್ಸೋಣ ಅಂತ ಬಂದೆ. ಹಾಲು ಕುಡಿಸ್ಬಿಟ್ಟು ಅದನ್ನು ಸೂಪರ್ ಅಂತ ಹೇಳ್ತಿದ್ದ. ಅದಾದಮೇಲೆ ನೆಕ್ಸ್ಟು ತಿಂಡಿಗೆ ಪೂರಿ ಮಾಡಿದ್ದೆ. ಅಪ್ಪ ಮನೆ ಹತ್ರ ಬಂದಿರಲಿಲ್ಲ, ಸೊ ಹಾಗಾಗಿ ಅವರು ಊಟ ಕೊಡಲಿಕ್ಕೆ, ತಿಂಡಿ ಕೊಡಲಿಕ್ಕೆ ಅಂತ ಹೋಗ್ತಿರುವಾಗ ತೋಷು ನಾನು ಬರ್ತೀನಿ ಅಂತ ಹೋದ. ಅದಾದಮೇಲೆ ಅಡಿಕೆ ಮೊನ್ನೆ ಮಳೆ ಬರೋ ಥರ ಹನಿ ಹನಿ ಬರ್ತಿತ್ತು, ಅದಕ್ಕೆ ತೊಗೊಬಂದಿದ್ದೆ ಕೆಳಗೆ. ಮತ್ತು ಇವತ್ತು ಮಾರ್ನಿಂಗ್ ಸ್ವಲ್ಪ ಬಿಸಿಲಿತ್ತಲ್ವ, ಹಾಗಾಗಿ ಅಡಿಕೆನ ಒಣಗಿಬಿಟ್ಟು ಅಂದ್ಕೊಂಡು ಸುದ್ದಿ ಬಂದಿದ್ದೆ ತೋಷಲ್ಲಿ ಅಂತ. ಅಷ್ಟರಲ್ಲಿ ಅವರೂ ತಿಂಡಿ ಕೊಟ್ಟು ಬಂದರು. ತಿಂಡಿ ಕೊಟ್ಟು ಬಂದಾದಮೇಲೆ ಮತ್ತೆ ಅವರು ಶುಂಠಿಗೆ ಹೊಲಗಳು ಮಾಡ್ಕೊಂಡಿದ್ದಾರಲ್ಲ, ಈ ಸಲನೂ ಶುಂಠಿ ಹಾಕ್ತಾರೆ. ಹಾಗಾಗಿ ಹೊಲ ಮಾಡ್ಕೊಂಡಿದ್ದಾರಲ್ಲ, ಅದಕ್ಕೆ ಸಿಂಗಲ್ ನೇಗಿಲು ಹೊಡಿಲಿಕ್ಕೆ ಅಂತ ಹೋಗ್ತಿದ್ರು. ಅದಕ್ಕೆ ಇಬ್ಬರು ನಿಂತ್ಕೊಂಡು ಬಾಯ್ ಮಾಡ್ತಿದ್ರು. ಅದಾದಮೇಲೆ ನೆಕ್ಸ್ಟ್ ಮಧ್ಯಾಹ್ನ ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡಿ ಸೌತೆಕಾಯಿ ಇತ್ತು, ಅದನ್ನು ಕೋಸಂಬರಿ ಮಾಡೋಣ ಅಂತೇಳಿ ಕ್ಯಾರೆಟ್ ಎಲ್ಲ ತುರಿತಿದ್ದೆ.
ಕಲ್ಪಿಲಿ ಮುಕ್ಕುಮಾಟಿ.
Don't touch. ಏ ಏಯ್, ಮಿಕ್ಕು ಮಾಡಬೇಡ ನೀನು, ಮಿಕ್ಕುನ ಬಾಯಿ ಕಡೆ.
ತಪ್ಪು.
ಏನು ಮಾಡ್ತೀಯ?
ಉಕ್ಕು ಮಾಡಲ್ಲ.
ಊ, ನಂಗೆ ಗೊತ್ತು, ಅದಕ್ಕೆ ಪ್ಲೇಟ್ ಇಟ್ಟಿರೋದು. ತಾಳ್ ತಾಳ್. ಹಾಯ್ ಹೆಲೋ, ತುಂಬ ದಿನ ಆದಮೇಲೆ ಲಾಗ್ನ ಮಾಡ್ತಿದ್ದೀನಿ ಅಂತ ಹೇಳಿದೆ ಲಾಸ್ಟ್ ಲಾಗಲ್ಲೇ. ಮತ್ತು ನಾನು ಡೈಲಿ ವೇರ್ಸಿಗೆ ಅಂತ ಟಾಪ್ಸ್ಗಳೆಲ್ಲ ತೊಗೊಂಡು ಅವನು ಎಲ್ಲ ಇಟ್ಕೊಂಡೆಲ್ಲ ಎಲ್ಲ ಓಪನ್ ಆದಂಗೆ ಆಗಿತ್ತು. ಮತ್ತೆ ಮತ್ತೆ ಸ್ಟಿಚ್ ಮಾಡಿಸ್ತಾರೆ. ಮತ್ತು ಇದು ಬಗ್ಗಿದ್ರಷ್ಟು ಕಾಣಲ್ಲ, ಫುಲ್ ನೆಕ್ಕಿದೆ ಅನ್ನೋ ರೀಸನ್ನಿಗೆ ಈ ಥರ ಡೈಲಿ ವೇರ್ಸ್ನ ತೊಗೊಂಡಿದ್ದೀನಿ ಆನ್ಲೈನಲ್ಲಿ ಬುಕ್ ಮಾಡಿ. ಅಷ್ಟು ಅಕ್ವರ್ಡಾಗೇನು ಕಾಣಲ್ಲ, ಮತ್ತು ವಾಶ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಾದ ತೊಗೊಂಡಾದ್ಮೇಲೆ ಚೆಂದ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಇದು ಮತ್ತು ಪಿಂಕ್ ತೊಗೊಂಡಿದ್ದೀನಿ. ಪಿಂಕು ಮತ್ತು ಇದೊಂದು ಕಾಟನ್ದು. ಒಂದು ನಿಮಿಷ. ಎಸ್, ಇದು ಪಿಂಕ್ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಷ್ಟು ಹಿಂಗೆ ಏನಾದರೂ ಕೆಲಸ ಮಾಡಬೇಕಾದ್ರೆ ಏನೂ ಕಾಣಿಸಲ್ಲ, ಆಕ್ವರ್ಡಾಗಿ ಏನಾದರೂ ಫುಲ್ ಕವರ್ ಆಗುತ್ತೆ. ಇದು ಪಿಂಕ್. ಮತ್ತು ಇನ್ನೊಂದು ಸೆಟ್ಟು ಬ್ಲೂವಲ್ಲಿ ತೊಗೊಂಡಿದ್ದೆ, ಅದು ವಾಶ್ ಮಾಡಿ ಹಂಗೆ ಇಟ್ಟಿದ್ದೆ. ಇದು ಸ್ವಲ್ಪ ಕಾಟನ್ ಥರ ಇದೊಂದು ಇದೇನು ಟಾಪ್ ಥರನೇ ಇದೆ, ಇದಕ್ಕೊಂದು ಪ್ಯಾಂಟು ಟಾಪ್ ಥರನೇ ಇದೆ, ಇದು ಸಹ ಚೆನ್ನಾಗಿದೆ. ಇದೆಲ್ಲ meeshoದಲ್ಲೇ ತೊಗೊಂಡಿದ್ದು. ಇದನ್ನು ನೋಡಿ ಮತ್ತು ಅಷ್ಟು ಚೆನ್ನಾಗಿದೆ. ಇದನ್ನು ತಗೊಂಡು ಕಂಫರ್ಟಬಲ್ ಆದರೆ ತಗೊಳ್ಳೋಣ ಅಂತೇಳಿ 2 ಸೆಟ್ ತಗೊಂಡಿದ್ದೆ. ಮತ್ತು ನನಗೆ ಓಕೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನೆಕ್ಸ್ಟ್ ಇನ್ನೊಂದು 2 ಸೆಟ್ನ ಬುಕ್ ಮಾಡಿದ್ದೀನಿ, ತೋರಿಸ್ತೀನಿ. ಸ್ಟಿಚಸ್ ಹೊಲಿಗೆ ಹಾಕೋಕ್ಕೆ ಅಂತ ಹೇಳಿ ಕವರಿಗೆ ತುಂಬಿಟ್ಟಿದ್ದೆ. ವೇರ್ ಮಾಡಿ ನೋಡಿಬಿಟ್ಟು ಸ್ವಲ್ಪ ಲಾರ್ಜಾಗಿ ಮಾಡಿದ್ದೆ. ನಂಗೆ ಸ್ವಲ್ಪ ಟೈಟ್ ಫಿಟ್ಟಿಂಗಲ್ಲೆಲ್ಲ ಹಾಕ್ಕೊಳ್ಳೋಕೆ ಕಂಫರ್ಟ್ ಅನಿಸಲ್ಲ, ಸ್ವಲ್ಪ ಲೂಸ್ ಲೂಸಾಗಿದ್ರೇ ಕಂಫರ್ಟ್ ಅನ್ಸೋದು. ಇದು ನೋಡ್ಬೋದು ಇಲ್ಲಿ ರೆಡ್ ಮತ್ತು ವೈಟು. ವೈಟ್ ಇಷ್ಟ ಇಲ್ಲ ಗಲೀಜಾಗುತ್ತೆ ಅನ್ನೋದಾದರೆ ಬೇರೆ ಕಲರ್ಸಲ್ಲಿ ತೊಗೋಬೋದು. ನಾವೇನು ಹೊರಗಡೆ ಕೆಲಸ ಮಾಡೋಕ್ಕೆ ಹೋಗಲ್ಲ ಅಲ್ಲ, ಮನೆಯಲ್ಲೇ ಇರೋದಲ್ವ, ಏನೂ ಅಷ್ಟು ಗಲೀಜಾಗಲ್ಲ ಅನ್ನೋ ರೀಸನಿಗೆ ತೊಗೊಂಡೆ, ಚೆನ್ನಾಗಿ ಕಾಣುತ್ತೆ ಅಂತ. ಮತ್ತು ಅದರದ್ದು ಪ್ಯಾಂಟ್ ಬಂದು ಇದು ಎಲಾಸ್ಟಿಕ್ ಇದೆ, ಅದಕ್ಕೆ ಬೇರೆ ಎಕ್ಸ್ಟ್ರಾ ದಾರನೂ ಕೊಟ್ಟಿದ್ದಾರೆ. ಮತ್ತು ಪಾಕೆಟ್ ಸಹ ಇದೆ, ಅದೇ ಹೇಳೋದು ಮರ್ತಿದ್ದೆ. ಇದರಲ್ಲಿ ಪಾಕೆಟ್ಸ್ ಇದೆ, 2 ಸೈಡ್ ಪಾಕೆಟ್ಸ್ ಇದೆ, ನೋಡ್ಬೋದು ಇಲ್ಲಿ 2 ಸೈಡ್ ಪಾಕೆಟ್ ಇದೆ. ಎಲ್ಲಾದರೂ ಹೊರಗೆ ಹೋಗ್ಬೇಕಾದ್ರೆ ಮೊಬೈಲ್ ಇಟ್ಕೊಳ್ಳೋಕ್ಕೂ. ಮತ್ತು ಇದು ಪ್ಯಾಂಟು, ಇದ್ರದ್ದು ಟಾಪ್ ತೋರಿಸ್ತೀನಿ, ನೋಡ್ಬೋದು. ಅದು ಫುಲ್ ನೆಕ್ಕೇನೆ ಇದನ್ನು ಕಾಲರ್ ಮಚ್ಕೊಳ್ಳುತ್ತೆ. ಬೇಕಾದರೆ ಪ್ರೈಸ್ ಡೀಟೇಲ್ಸು ಪಕ್ಕದಲ್ಲಿ ಒಂದು ಪಿಕ್ ಹಾಕಿರ್ತೀನಿ, ನಾನು ಅವಾಗ ಅವಾಗ ವೇರ್ ಮಾಡಿದಾಗ ವೀಡಿಯೋದಲ್ಲಿ ನೀವು ನೋಡ್ಬೋದು. ಇದು ಫುಲ್ ನೆಕ್ ಇದೆ, ಸ್ವಲ್ಪ ಕಾಟನ್ ಥರನೇ, ರಾಯನ್ ಥರ ಕ್ಲಾತ್ ಬರುತ್ತಲ್ಲ ಆ ಥರ ಇದು. ಇದ್ರದ್ದು ಪ್ಯಾಂಟು, ಇದರಲ್ಲಿ ಪಾಕೆಟ್ಸ್, ವಿತೌಟ್ ಪಾಕೆಟ್ಸು, ಈ ಥರದಲ್ಲಿ ಪಾಕೆಟ್ಸ್ ಇಲ್ಲ. Then next ಇದೊಂದು, ಇದು ರಾಯನ್ನೇ. ಇದರಲ್ಲಿ ಬ್ಲೂ ತೋರಿಸಿದ್ನಲ್ಲ ಆ ಟೈಪಲ್ಲಿ ಬರುತ್ತೆ, ಮಾಮೂಲಿ ಟಾಪ್ ಥರ ಬರುತ್ತೆ ಫುಲ್ this. Next ಅದ್ರದ್ದು ಪ್ಯಾಂಟ್, ಇದು ಪಾಕೆಟ್ಸ್ ಇಲ್ಲ, ಪಾಕೆಟ್ಲೆಸ್. Then next pockets ಇಲ್ಲ. ಫಸ್ಟ್ ತೋರಿಸಿದ್ನಲ್ವಾ ರೆಡ್ ಮತ್ತು ನಾನೀಗ ವೇರ್ ಮಾಡಿದ್ದೀನಲ್ಲ ಆ ಥರದ್ದು ಸೇಮ್ ಇದು ಕ್ಲಾತ್ ಪ್ಯಾಟ್ರನ್ ಎಲ್ಲ. ಅದ್ರದ್ದು ಪ್ಯಾಂಟ್ ಬಂದಿದ್ದು ಎಲ್ಲ ಹೊಲಿಗೆ ಹಾಕ್ಸೋಕ್ಕಂಗೆ ಇಟ್ಟಿದ್ದೆ. ಇದು ದಾರ ಇದೆ, ಎಲ್ಲ ಸ್ಟ್ರಿಕ್ಕು ಮತ್ತು with pockets ಇದೆ, ಟೂ ಸೈಡ್ ಪಾಕೆಟ್ಸ್. ಇದು ಚೆನ್ನಾಗಿದೆ. ಆ್ಯಂಡ್ ಇನ್ನು ನೆಕ್ಸ್ಟ್ ಇದೊಂದು ಟಾಪು, ಇದು ನಂದಲ್ಲ, ಅಕ್ಕ ಮಾಡ್ಕೊಂಡಿದ್ದಾರೆ, ನನ್ನ ಹತ್ರನೇ ಇದೆ. ಇದು ಮಡ್ಚಿದ್ದೀನಿ, ಈ ಥರ ಕಾಟನ್ ಇದು ಚೆನ್ನಾಗಿದೆ, ಸ್ಲೀವ್ಲೆಸ್ ಹಾಕೋರಿಗೆ. ನೋಡ್ಬೋದು ಇಲ್ಲಿ ಹಾಕೊಂಡಾಗ ಒಂದ್ಸಲ ಬೇಕಾದರೆ ಪಿಕ್ ಅವಾಗ ಅಪ್ಲೋಡ್ ಮಾಡ್ತೀನಿ. ನಾನು ಇವಾಗ ವೇರ್ ಮಾಡಿ ಅಂದರೆ ಇಷ್ಟೇ ಡೈಲಿ ವೇರ್ಸು. ಇಲ್ಲಿ ಫುಲ್ ತೋರಿಸ್ತೀನಿ, ಈ ಥರ ಕಾಣುತ್ತೆ. ಇಷ್ಟು ಬಕ್ಕೊಂಡ್ರೆ ಎಂತ ಕಾಣಲ್ಲ.
ನೀವೇ ನೋಡ್ಬೋದು, ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ನಾನು ಮಾಡ್ತೀನಿ, ವೀಡಿಯೋ ಮಾಡ್ತಿದ್ರು ನಾನು ಮಾಡ್ತೀನಿ ಅಂತ ಬರ್ತಾನೆ. ಅದಾದಮೇಲೆ ಸಂಜೆ ಆದಮೇಲೆ ಅದು ತೆಂಗಿನ ಗರಿ ಇತ್ತು, ಅದನ್ನು ಪೊರ್ಕೆ ಇರಲಿಲ್ಲ, ಹಾಗಾಗಿ ಪೊರ್ಕೆ ಕಡ್ಡಿ ಮಾಡು ಅಂತ ತಗೊಬಂತ ಹೇಳಿದ್ರು, ತಂದುಕೊಟ್ಟೆ. ಅಷ್ಟರಲ್ಲಿ ಯಾರೋ ನರ್ಸರಿಗೆ ಬೀಜ ಹಾಕಿ ಅಂತ ಬಂದಿದ್ದರು ಬೀಜ ಕೊಡಲಿಕ್ಕೆ. ಒಂದೊಂದು ಸ್ವಲ್ಪ ಟೈಮ್ ಅವರವರೇ ಬೀಜ ಕೊಡ್ತಾರೆ, ಸ್ವಲ್ಪ ಪ್ರೈಸ್ ಕಮ್ಮಿ ಆಗುತ್ತೆ, ನಾವು ಹೇಳ್ಸ್ಕೊಟ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಾದಮೇಲೆ ಬೆಳಿಗ್ಗೆ ಮಾರ್ನಿಂಗ್, ಸ್ಯಾಟರ್ಡೆ ಮಾರ್ನಿಂಗ್ ಇದು ಸ್ಯಾಟರ್ಡೆ ತಿಂಡಿಗೆ ಅಂತ ಭತ್ತ ಊದಿದ್ರು, ಹರಿ ಕಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದನ್ನ ಮಿಷಿನಲ್ಲಿ ಭತ್ತನ ಬಿಡಿಸೋರು ಇವತ್ತು.
ಕಳಿಸ್ಬೋದಾ?
ಅದಕ್ಕೆ 10 ಜನ ಇದ್ದರು ಮನೆಯವರು, ಅವರು 3 ಮೆಂಬರ್ಸ್ ಸೇರಿ ಅಂತ ಹೇಳಿದ್ರು.
ಚೆನ್ನಾಗಳ್ಳೈತೆ ನೋಡು ಇಲ್ಲಿ.
ಅದಕ್ಕೆ ಪಲಾವ್ ಮಾಡೋಣ ಅಂತೆಲ್ಲ ರೆಡಿ ಮಾಡ್ತಿದ್ದೆ. ಅಷ್ಟರಲ್ಲಿ ಯಾರೋ ಯಾರೋ ಅಡುಗೆಲ್ಲ ಬಂದಿದ್ರು ಅಂತ ಹೇಳ್ಬಿಟ್ಟು ಬರ್ತೀವಿ ಊರಿಗೆ ಅಂತಂದರು.
ಓ
ಸಾರಿ ಬನ್ನಿ ಅಂತ ಹೇಳಿ ನಾನು ಹೇಳಿದೆ, ಸರಿ ಯಾವಾಗ ಬರ್ತೀರ ಬನ್ನಿ ಅಂದ್ಬಿಟ್ಟು ಬನ್ನಿ ಅಂತಂದರು.
ಬ್ಲರ್ ಆಗ್ಬಿಟ್ಟೈತಿ ಹಿಂದೆ ಕ್ಯಾಮ್ರಾ.
ಬನ್ನಿ ಅಂತ ಒಬ್ಬಟ್ಟು ಮಾಡೋಣ ಅಂತ ನನಗೆ ಈ ಥರ ಒಬ್ಬಟ್ಟು ಮಾಡೋಕ್ಕೆ ಬರಲ್ಲ.
ಯಶಿಕಾ.
ಸೊ ಹಾಗಾಗಿ ಅವಳ ಜೊತೆ ಮಾಡಿಸ್ಬಿಟ್ಟು ನಾನು ಸ್ವಲ್ಪ ಹೆಲ್ಪ್ ಮಾಡಿ ಒಬ್ಬಟ್ಟು ಮಾಡಿ ಆಯಿತು. ಮತ್ತು 4 ಜನ ಇದ್ರಂತೆ, ಸಿಂಗಲ್ ನೀರು ಹೊಡಿತಿದ್ದಾರೆ, ಶುಂಠಿ ಬೆಲ್ಲ ಮಾಡ್ಕೊಂಡಿದ್ದರಿಂದ ಅದಕ್ಕೆ ಸಿಂಗಲ್ ನೀರು ಹೊಡಿತಿದ್ದೀವಿ. 4 ಜನ ಇದ್ದರು, ಅವ್ರಿಗೆ ಸ್ವಲ್ಪ ಒಬ್ಬಟ್ಟು ಅಂತ ಹೇಳಿದ್ರು. ಅವ್ರಿಗೆ ಅಡುಗೆ ಮಾಡಿ ಸಾಂಬಾರು ಮಾಡಿ ರೈಸ್ಗೆಲ್ಲ ಮಾಡಿ ಅವ್ರಿಗೂ ಸ್ವಲ್ಪ ಒಬ್ಬಟ್ಟು ಬೇಯಿಸ್ಕೊಟ್ಟು ಊಟ ಕೊಟ್ಟು ಕಳಿಸಿದ್ವಿ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಒಬ್ಬಟ್ಟಿತ್ತು, ಬೇಯಿಸ್ಕೊಂಡ್ವಿ. ನೆಕ್ಸ್ಟ್ ಸ್ವಲ್ಪ 4 ಗಂಟೆ ತನಕ ಟೈಮ್ ಸ್ಪೆಂಡ್ ಮಾಡಿ ಅವರು ಖುಷಿಗೆ ಆಟಾಡಿ ಆಟಾಡಿ ಇವಾಗ ಮುಸ್ಸಂಜೆಲಿ ಮಲ್ಕೊಂಡಿದ್ದಾನೆ.